Hi friends, welcome to ಶಿಕ್ಷಕ ಆಕಾಂಕ್ಷಿಗಳು. ಆ, ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಖಾಲಿರತಕ್ಕಂತಹ ಏನು ಆ, ಶಾಲಾ ಶಿಕ್ಷಕರ ನೇಮಕಾತಿ ಕುರಿತಾಗಿ ಇರುವಂಥ ಒಂದು ಮಾಹಿತಿಯನ್ನು ನಾನು ಕಳೆದ ಒಂದು ವಾರದ ಹಿಂದೆ ಒಂದು ವಿಡಿಯೋವನ್ನು ಮಾಡಿಬಿಟ್ಟಿದ್ದೆ ಸ್ನೇಹಿತರೆ. ಈ ಕುರಿತಾಗಿ ಇದೀಗ ಅಧಿಕೃತವಾಗಿರ್ತಕ್ಕಂಥ ಮಾಹಿತಿ ಮತ್ತೆ ಬಿಡುಗಡೆಗೊಂಡಿರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ನಲ್ಲಿ ಕೇಳಿರುವಂತಹ ಪ್ರಶ್ನೆಗೆ ಸಂಬಂಧಪಟ್ಟಿರುವ ಹಾಗೆ ರಾಜ್ಯ ಸರ್ಕಾರ ಒಂದು ಆ, ವಿಸ್ತೃತವಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಆ, ಇಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನು ಕೂಡ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ನೋಡ್ಬೋದು, ಸುಮಾರು ಹತ್ತು ಸಾವಿರ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಆರ್ಥಿಕ ಇಲಾಖೆಯಿಂದ ಕರ್ನಾಟಕ ರಾಜ್ಯ ಸರ್ಕಾರ ಸಹಮತಿಯನ್ನು ಕೋರಿದೆ ಅಂತಕ್ಕಂಥ ಮಾಹಿತಿ ಬಿಡುಗಡೆಗೊಂಡಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಪ್ರಶ್ನೆ ಏನಂತಂದರೆ, ಈ ಒಂದು ನೇಮಕಾತಿ ಆ, ಅಧಿಸೂಚನೆ ಯಾವಾಗ ಆಗುತ್ತೆ ಮತ್ತು ನೇಮಕಾತಿಯ ನಿಯಮಾವಳಿಗಳು ಯಾವ ರೀತಿ ಇರ್ತವೆ ಅಂತಕ್ಕಂಥದ್ದು. ಇಲ್ಲಿ ನೋಡ್ಬೋದು, ಸುಮಾರು ಏಳು ಸಾವಿರದ ಐನೂರು ಪ್ರಾಥಮಿಕ ಶಾಲಾ ಶಿಕ್ಷಕರು, ಅಂದರೆ ಆರರಿಂದ ಎಂಟು, ಜೊತೆಗೆ ಎರಡು ಸಾವಿರದ ಐನೂರು ಪ್ರೌಢಶಾಲಾ ಶಿಕ್ಷಕರ ಒಂದು ನೇಮಕಾತಿ ಮಾಡ್ಲಿಕ್ಕೊಳ್ಳಲಾಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸ್ನೇಹಿತರೆ, ಗಮನ ಇರಲಿ, ಈ ಪ್ರೌಢಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಿರುವ ಹಾಗೆ ಏನು ಹುದ್ದೆಗಳಿವೆ, ಎರಡು ಸಾವಿರದ ಐನೂರು ಹುದ್ದೆಗಳು ಈಗಾಗಲೇ ಆರ್ಥಿಕ ಇಲಾಖೆ ಅನುಮೋದನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಕಳೆದ ಸರ್ಕಾರ ಏನಿತ್ತು, ಕಳೆದ ಹೋದ ಸರ್ಕಾರ ಏನಿತ್ತು, ಆ ಸಂದರ್ಭದಲ್ಲಿಯೇ ಹಿಂದಿನ ಶಿಕ್ಷಣ ಸಚಿವರು ಈ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಿರುವ ಹಾಗೆ ಅಧಿಸೂಚನೆಯನ್ನು ಹೊರಡಿಸ್ ಹೊರಡಿಸೋರಿದ್ದರು. ಬಟ್ ಕೊನೆಯ ಕ್ಷಣದಲ್ಲಿ ಅದನ್ನು ಅವರು ಆ, ತಮ್ಮ ನಿರ್ಧಾರವನ್ನು ಚೇಂಜ್ ಮಾಡಿದರು. ಅಂದರೆ ನಾವು ಸಿ ಆ್ಯಂಡ್ ಆರ್ ರೂಲ್ ಬದಲಾವಣೆ ಮಾಡ್ತೀವಿ, ಬದಲಾವಣೆ ಆದ ನಂತರದಲ್ಲಿ ಒಂದು ಶ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ತೇವೆ ಅಂತಕ್ಕಂಥ ಸ್ಟೇಟ್ಮೆಂಟನ್ನು ಕೊಟ್ಟರು. ಸೊ ಹಾಗಾಗಿ ಆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಹಾಗೆಯೇ ಉಳಿತು ಸ್ನೇಹಿತರೆ. ಈಗಿರ್ತಕ್ಕಂಥ ಪ್ರಶ್ನೆ ಏನಂತಂದರೆ, ಈ ಒಂದು ಎರಡು ಸಾವಿರದ ಐದುನೂರು ಏನು ಪ್ರೌಢಶಾಲಾ ಶಿಕ್ಷಕರ ಹುದ್ದೆಗಳಿವೆ, ಈ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ನೇಮಕಾತಿ ನಿಯಮಾವಳಿಗಳು ಏನಿರ್ತವೆ ಅನ್ನುವಂಥದ್ದು. ಸರ್ಕಾರ ಏನಾದರೂ ಈ ಈ ಒಂದು ಕ್ಷಣದಲ್ಲಿ, ಅಂದರೆ ಈ ಸಂದರ್ಭದಲ್ಲಿ ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ, ಸಿ ಆ್ಯಂಡ್ ಆರ್ ರೂಲ್ಸ್ ಬದಲಾವಣೆ ಮಾಡಬೇಕು ಅಥವಾ ಬೇಡ ಅಂತಕ್ಕಂಥದ್ದು, ಅದು ಕೂಡ ಪ್ರೌಢಶಾಲೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ. ಒಂದು ವೇಳೆ ಸರ್ಕಾರ ಪ್ರೌಢಶಾಲೆಗಳ ಪ್ರೌಢಶಾಲೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಸಿ ಆ್ಯಂಡ್ ಆರ್ ರೂಲ್ಸನ್ನು ಚೇಂಜ್ ಮಾಡಿ ನೇಮಕಾತಿಯ ಸೂಚನೆ ಹೊರಡಿಸಬೇಕಂತೂ ಆ, ತೀರ್ಮಾನ ಕೈಗೊಂಡ್ರೆ ಅದು ಸುಮಾರು ಒಂದು ಆರು ತಿಂಗಳವರೆಗೆ, ಒಂದು ಐದಾರು ತಿಂಗಳು ತಾವು ವೇಟ್ ಮಾಡಬೇಕಾಗತ್ತೆ ಪ್ರೌಢಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಿರುವ ಹಾಗೆ ನೇಮಕಾತಿಗೆ. ಸೊ ಒಂದು ವೇಳೆ ಅದೇನಾದರೂ ಹಳೆಯ ನೇಮಕಾತಿ ನಿಯಮಾವಳಿಗಳ ಪ್ರಕಾರನೇ ನೇಮಕಾತಿ ಮಾಡ್ಕೊಳ್ಬಹುದು ಅಂತಂದರೆ, ಆ್ಯಸ್ it is ಇದು ಏನು ಜಿ ಪಿ ಎಸ್ ಟಿ ಆರ್ ಇದೆ, ಆ ಜಿ ಪಿ ಎಸ್ ಟಿ R ಜೊತೆಗೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಕೂಡ ಆಗುವಂಥದ್ದು. ಇಲ್ಲಿ ಇರ್ತಕ್ಕಂಥದ್ದು ಇನ್ನೊಂದು ಪ್ರಶ್ನೆ ಏನಂತಂದರೆ ಸ್ನೇಹಿತರೆ, ಈ ಒಂದು ಹಳೆಯ ರೂಲ್ಸ್ ಪ್ರಕಾರ, ಪ್ರೌಢಶಾಲಾ ಶಿಕ್ಷಕರ ಹಳೆಯ ರೂಲ್ಸ್ ಪ್ರಕಾರ, ಏನು ಸಿ ಎನ್ ಆರ್ ರೂಲ್ಸ್ ಪ್ರಕಾರ ಬಿ ಎಡ್ಡು ಪ್ಲಸ್ ಡಿಗ್ರಿ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಒಂದು ವೇಳೆ ಸರ್ಕಾರ ಏನಾದರೂ ಬದಲಾವಣೆ ಮಾಡಿದ್ರೆ ಅದು ಏನಾಗುತ್ತೆ ಅಂದರೆ P G plus B Ed compulsory ಆಗುತ್ತೆ ಸ್ನೇಹಿತರೆ. ಸೊ ಪಿ ಜಿ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಪ್ರೌಢಶಾಲಾ ಶಿಕ್ಷಕರು ಆಗಲಿಕ್ಕೆ ಅರ್ಹತೆಯನ್ನು ಇಡ್ತಾರೆ. ಸೊ ಇನ್ನು ಏನು ಜಿ ಪಿ ಎಸ್ ಟಿ ಆರ್ ನೇಮಕಾತಿ ಇದೆ, ಜಿ ಪಿ ಎಸ್ ಟಿ ಆರ್ ನೇಮಕಾತಿಗೆ ಸಂಬಂಧಪಟ್ಟಿರುವ ಹಾಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಯಮ ನೇಮಕಾತಿ ನಿಯಮಾವಳಿಗಳು ಬದಲಾಗಿರೋದಿಲ್ಲ. ಅದೇ ಹಳೆಯ ನಿಯಮ ನಿಯ ಏನು ನಿಯಮಗಳಿವೆ ಅದೇ ಪ್ರಕಾರವೇ ನೇಮಕಾತಿ ಅಧಿಸೂಚನೆ ಆಗುತ್ತೆ. ಇನ್ನು ಈ ಒಂದು ಜಿ ಪಿ ಎಸ್ ಆರ್ಗೆ ಸಂಬಂಧಪಟ್ಟಿರುವ ಹಾಗೆ ನೇಮಕಾತಿ ಅಧಿಸೂಚನೆ ಯಾವಾಗ ಆಗುತ್ತೆ ಅಂತಕ್ಕಂಥದ್ದನ್ನು ನೋಡೋದಾದರೆ, ಆ, ಸುಮಾರು ಇದು ಒಂದು ಅಕ್ಟೋಬರ್ ನವೆಂಬರ್ ಆ, ತಿಂಗಳಲ್ಲಿ ಈ ಒಂದು ನೇಮಕಾತಿ ಅಧಿಸೂಚನೆ ಹೊರಬರುವಂಥ ನಿರೀಕ್ಷೆ ಇದೆ ಸ್ನೇಹಿತರೆ. ಸೊ ಈಗ ಆರ್ಥಿಕ ಇಲಾಖೆ ಆ, ಗೆ ಇದು ಅನುಮೋದನೆಗೆ ಹೋಗಿರೋ ಕಾರಣಕ್ಕಾಗಿ ಒಂದು ಎರಡು ಮೂರು ತಿಂಗಳು ಅಲ್ಲಿ ಟೈಮ್ ಹಿಡಿಯುತ್ತೆ. ಅಲ್ಲಿ ಅನುಮೋದನೆ ಸಿಕ್ಕ ನಂತರ ಆ, ಒಂದು ನೇಮಕಾತಿ ಅಧಿಸೂಚನೆ ಪ್ರಕ್ರಿಯೆ ಪ್ರಾರಂಭ ಆದರೆ ಸುಮಾರು ನವೆಂಬರ್, ಅಕ್ಟೋಬರ್ ನವೆಂಬರ್ ಆ, ಹಂತದಲ್ಲಿ ಬರುತ್ತೆ. ತದನಂತರದಲ್ಲಿ ಈ ಒಂದು ಆ, ಒಂದು ನೇ- ನೇಮಕಾತಿ ಅಧಿಸೂಚನೆ ಹೊರಡಿಸಿ ಆ, ಒಂದು ಪರೀಕ್ಷೆಗಳನ್ನು ಮಾಡಿ ಆ, ಅರ್ಹತಾ ಪಟ್ಟಿಯನ್ನು ಪ್ರಕಟಿಸಬೇಕಾದ್ರೆ ಅದು ಮುಂದಿನ ಶೈಕ್ಷಣಿಕ ವರ್ಷ ಆಗ್ಬೋದು ಸ್ನೇಹಿತರೆ. ಸೊ ಯಾರಾದರೂ ಈ ಒಂದು ಶಿಕ್ಷಣ ಇಲಾಖೆಗೆ ಶಿಕ್ಷಕರಾಗಿ ಆಯ್ಕೆ ಆಗಬೇಕು ಅಂತ ಬಯಸಿದರೆ ಆ, ಈ ಒಂದು ಮಾಹಿತಿಯನ್ನು ಗಮನದಲ್ಲಿಟ್ಟುಕೊಳ್ಳಿ. ಜೊತೆಗೆ ಆ, ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೊಟ್ಟಿಗೂ ಕೂಡ ಈ ಮಾಹಿತಿಯನ್ನು ಶೇರ್ ಮಾಡಿಕೊಳ್ಳಿ. ಜೊತೆಗೆ ಏನಾದರೂ ಪ್ರಶ್ನೆಗಳಿದ್ದರೆ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.